ಅಂಗಡಿಗಳ ನಾಮಫಲಕಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಬಳಕೆಯನ್ನು ಕಡ್ಡಾಯಗೊಳಿಸುವಂತೆ ತಾಲೂಕು ಕ.ರ.ವೇ ಘಟಕದಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪಟ್ಟಣದ ಕೆಲವು ಅಂಗಡಿಯ ನಾಮಫಲಕಗಳು ಬಹುತೇಕ ಆಂಗ್ಲ ಭಾಷೆಯಲ್ಲೇ ಕೂಡಿದ್ದು, ಕರ್ನಾಟಕ ಸರ್ಕಾರವು ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದ ಅಧಿಸೂಚನೆಯಂತೆ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರದರ್ಶಿಸುವ ನಾಮಫಲಕದಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಭಾಗದಲ್ಲಿ ಕನ್ನಡವನ್ನು ಬಳಸುವುದು ಕಡ್ಡಾಯವಾಗಿದೆ. ಉಳಿದ ನಲವತ್ತು ಪರ್ಸೆಂಟ್ ಮಾತ್ರ ಇಂಗ್ಲಿಷ್ ಅಥವಾ ಇತರ ಭಾಷೆಗಳಲ್ಲಿ ಮೀಸಲಾಗಿರುತ್ತದೆ ಎಂಬ ಸ್ಪಷ್ಟ ನಿದರ್ಶನ ಸರ್ಕಾರದಿಂದ ನೀಡಲ್ಪಟ್ಟಿದ್ದರೂ ಕೂಡ ಈ ನಿಯಮವನ್ನು ಪಾಲಿಸುತ್ತಿಲ್ಲ. ಇಂತಹ ಅಂಗಡಿಗಳಿಗೆ ನೋಟಿಸ್ ಕೊಡುವ ಮೂಲಕ ಶೀಘ್ರವಾಗಿ ಕನ್ನಡ ನಾಮಫಲಕವನ್ನು ಹಾಕುವಂತೆ ಕ್ರಮ ಕೈಗೊಳ್ಳುವ ಬಗ್ಗೆ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದಿಂದ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸಕಲೇಶಪುರ ಪುರಸಭಾ ವ್ಯಾಪ್ತಿಯಲ್ಲಿ ಹಲವಾರು ಅಂಗಡಿಗಳು ಈ ಕಾನೂನಿಗೆ ಅನುಗುಣವಾಗಿ ನಡೆಸಿಕೊಳ್ಳದೆ ಹೆಚ್ಚಾಗಿ ಆಂಗ್ಲ ಭಾಷೆಯಲ್ಲೇ ನಾಮಫಲಕಗಳನ್ನು ಪ್ರದರ್ಶಿಸುತ್ತಿದೆ. ಇದರಿಂದ ರಾಜ್ಯ ಭಾಷೆಯ ಗೌರವಕ್ಕೆ ಧಕ್ಕೆ ಉಂಟಾಗುತ್ತಿದೆ ಹಾಗೂ ಸಾರ್ವಜನಿಕರಿಗೆ ಕೆಲವೊಂದು ಹಿಡುವಳಿಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಬಳಕೆ ಆಗಿರುವುದಿಲ್ಲ ಎಂದು ಮನವರಿಕೆ ಮಾಡಿಕೊಟ್ಟರು. ಪುರಸಭೆ ಕಚೇರಿಯಿಂದ ಎಲ್ಲ ಅಂಗಡಿಗಳಿಗೆ ನೋಟಿಸ್ ಜಾರಿಗೊಳಿಸಿ ಶೀಘ್ರದಲ್ಲೇ ಅರವತ್ತು ಪರ್ಸೆಂಟ್ ಕನ್ನಡ ಹೊಂದುವ ನಾಮಫಲಕವನ್ನು ಹಾಕಬೇಕೆಂದು ಸೂಚಿಸಿದರು. ಈ ನಿಯಮಗಳಿಗೆ ವಿರುದ್ಧವಾಗಿರುವ ಅಂಗಡಿಗಳ ಪರವಾನಗಿಗಳನ್ನು ರದ್ದುಪಡಿಸಬೇಕು. ಈ ನಿಯಮ ಪಾಲನೆಯಾಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿಸ್ತಿನ ಹಾದಿಯಲ್ಲಿ ಅಂತಹ ನಾಮಫಲಕಗಳಿಗೆ ಮಸಿ ಬಳಿಯುವ ಅಥವಾ ಅವುಗಳನ್ನು ಕಿತ್ತು ಹಾಕುವ ಹಂತಕ್ಕೆ ಹೋಗಬೇಕಾಗುತ್ತದೆ ಎಂದು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಗಗನ್ಗೌಡ ಹಡ್ಲಳ್ಳಿ ಒತ್ತಾಯಿಸಿದ್ದಾರೆ.
ಕಾರ್ಯನಿರ್ವಹಣಾಧಿಕಾರಿಗೆ ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಇರಬೇಕು, ಇಂಗ್ಲೀಷಲ್ಲಿ ನಲವ ಇಂಗ್ಲೀಷು ಅಂತಲ್ಲ, ಇತರೆ ಭಾಷೆ ನಲವತ್ತು ಪರ್ಸೆಂಟು ಅಂತೇಳಿ ನಾವು ಇವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ ಇವತ್ತು. ಅದೇ ರೀತಿ ಸಕಲೇಶಪುರದಲ್ಲಿ ಎಲ್ಲರೂ ಕೂಡ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲಿ ಹಾಕಬೇಕು, ಇಲ್ಲಾಂದರೆ ಪರವಾನಗಿ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಮನವಿ ಮಾಡಿದ್ದೀವಿ. ಅದು ಅಲ್ಲದೆ ಈ ನಮ್ಮ ಸಕಲೇಶಪುರ ತಾಲೂಕು ಈ ಕರ್ನಾಟಕ ಸರ್ಕಾರ ಆದೇಶ ಐದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಆದೇಶ ಆಗಿದ್ದು ಆಗಿದ್ದರಿಂದ ಇನ್ನೂ ಕೆಲವು ಅಂಗಡಿ ಮುಂಗಟ್ಟುಗಳು ಇದ್ರ ಮುಂದ್ಗಡೆ ಯಾವುದೂ ಚೇಂಜ್ ಮಾಡಿಲ್ಲ. ಇದನ್ನು ಇಮ್ಮಿಡಿಯೇಟ್ ಆಗಿ ಚೇಂಜ್ ಮಾಡ್ಕೋಬೇಕು ಅಂತ ಈ ಮೂಲಕ ಹೇಳ್ತಾ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಮಸಿ ಬೆಳೆಯುವಂಥ ಕೆಲಸ ಮಾಡ್ತೀವಿ ಅಂತ ಕೂಡ ಈ ಈ ಮೂಲಕ ತಿಳಿಸ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲರೂ ಸಹ ಈ ಸಕಲೇಶಪುರದ ಪುರಸಭೆಯಲ್ಲಿ ಇರ್ತೇವೆ. ಏನಂದ್ರೆ, ಸಕಲೇಶಪುರ ತಾಲೂಕಿನ ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡ ಬೋರ್ಡನ್ನು ಅರವತ್ತು ಪರ್ಸೆಂಟ್ ಅಷ್ಟು ಕನ್ನಡ ನಾಮಫಲಕ ಇರಬೇಕು ಅಥವಾ ನಲವತ್ತು ಪರ್ಸೆಂಟ್ ಬೇರೆ ಯಾವ ಭಾಷೆಯಲ್ಲಿ ಸಹ ಇಟ್ಕೊಬೋದು. ಕೆಲವೊಂದು ಅಂಗಡಿ ಮುಂಗಟ್ಟುಗಳಲ್ಲಿ ನಾವು ನೋಡಿರಂಗೆ ಪೂರಾ ಆಂಗ್ಲ ಭಾಷೆಯನ್ನು ಉಪಯೋಗಿಸುತ್ತಾರೆ. ಸೊ ಅದಕ್ಕೋಸ್ಕರ ನಾವು ಒಂದು ಪುರಸಭೆ ಕಾರ್ಯನಿರ್ವಾಹಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿರುತ್ತೇವೆ. ಏನೆಂದರೆ, ದಯವಿಟ್ಟು ಅವರ ಕಡೆಯಿಂದ ಒಂದು ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಒಂದು ಸೂಚನೆಯನ್ನು ಕಳಿಸಿ ಕನ್ನಡ ಬೋರ್ಡನ್ನು ಕಡ್ಡಾಯವಾಗಿ ಮಾಡಬೇಕೆಂದು ಕೇಳಿಕೊಂಡಿರುತ್ತೇವೆ. ಸೊ ಇದರ ಮನವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾದ ಸುನಿಲ್ ಸುಮನ್ ಹೆತ್ತೂರು, ನಗರ ಘಟಕದ ಅಧ್ಯಕ್ಷ ಹೇಮಂತ್ ಗೌಡ, ತಾಲೂಕು ರೈತ ಘಟಕದ ಅಧ್ಯಕ್ಷ ವಸಂತ್ ಬೊಮ್ಮನ್ಕೆರೆ, ಯುವ ಘಟಕದ ಅಧ್ಯಕ್ಷ ಯಶಸ್, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ಸಿದ್ದಂತ್ ಪಾಟೀಲ್, ಹಾನುಬಾಳ್ ಘಟಕದ ಅಧ್ಯಕ್ಷ ಗಗನ್ ಹುರುಡಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಅಬಿದ್, ಪ್ರಜ್ವಲ್, ಅನಂತ್ ಕರಡಿಗಾಲ, ಮಹೇಂದ್ರ, ಸುಜನ್, ಮಂಜುನಾಥ್, ಮೊಹಮ್ಮದ್ ಅನೀಫ್, ದಿವಾಕರ್, ಆಕಾಶ್, ಸಚಿನ್ ಮುಂತಾದವರು ಉಪಸ್ಥಿತರಿದ್ದರು. Ramesh, TV forty six news Kannada, Sakleshpur.
You are watching T V forty-six News Kannada.